Ramadas ಪಕ್ಷಕ್ಕೋಸ್ಕರವಾಗಿ ಎಲ್ಲ ತ್ಯಾಗವನ್ನು ಮಾಡ್ಲಿಕ್ಕೆ ಸಿದ್ಧವಾಗಿದ್ದಾರೆ ಅಂತ ಹೇಳಿದ್ರು. ನಾನು ಬಿಟ್ಟ ಮೇಲೂ ಕೂಡ ಅದೇ ರೀತಿಯಾದಂಥ ಮಾಧ್ಯಮದ ಮುಂದೆ ನನ್ನನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ. Is an example ಅಂತ ಹೇಳಿದ್ದಾರೆ. ಈಗಲೂ ನಾನು ಎಕ್ಸಾಂಪಲ್. ನಾಳೆ ಬೆಳಗ್ಗೆ ಇವ್ರಿಗೆ ಟಿಕೆಟ್ ಕೊಟ್ಟರು ಕೂಡ ಕಳೆದ ಬಾರಿಗಿಂತನೂ ಹೆಚ್ಚಿನ ಮತದಲ್ಲಿ ಗೆಲ್ಲಿಸುವಂಥ ಕೆಲಸವನ್ನು ಮಾಡ್ತೇವೆ. ಇಲ್ಲಪ್ಪ, ನಾನು ಯಾರಿಗೂ ನನ್ನದನ್ನ ಬೇರೆಯವ್ರು ಯಾರಿಗೂ ಪಾಠ ಹೇಳುವಂಥ ವ್ಯಕ್ತಿ ಅಲ್ಲ. ಬಿಟ್ಟುಕೊಟ್ಟ ನಂತರದಲ್ಲೂ ಇವತ್ತು ರಾಜ್ಯಾದ್ಯಂತ ಸ್ವನಿಧಿ ಯೋಜನೆ, ವಿಶ್ವಕರ್ಮ ಯೋಜನೆ ಇವೆಲ್ಲದರ ಜೊತೆಗೆ ಕ್ಲಸ್ಟರ್ ಜವಾಬ್ದಾರಿ ಕೂಡ ತಗೊಂಡಿದ್ದೀನಿ. ಹಾಗಾಗಿ ನನ್ನ ತಾಯಿ ಸ್ಥಾನ ನಾನಿದ್ದೀನಿ, ಬೇರೆಯವ್ರ ಬಗ್ಗೆ ನಾನು ಹೇಳಲ್ಲ. ಕೇಂದ್ರದಲ್ಲಿ ಇನ್ನೂ ಯಾರು ಏನು ಅಂತ ನಿರ್ಣಯ ಮಾಡಿಲ್ಲ, ಪಾರ್ಲಿಮೆಂಟರಿ ಬೋರ್ಡ್ ಇನ್ನೂ ಮೀಟಿಂಗ್ ಆಗಿಲ್ಲ, ಪ್ರಾಸೆಸ್ಸಲ್ಲಿದೆ. ಈ ಸಂದರ್ಭದಲ್ಲಿ ಅನವಶ್ಯಕವಾದಂಥ ಚರ್ಚೆಗಳು ಬಂದಿದೆಯಲ್ಲ, ಅದಕ್ಕೋಸ್ಕರವಾಗಿ ನಾವೆಲ್ಲ ಪಕ್ಷದ ಪರವಾಗಿದ್ದೇವೆ ಮತ್ತು ಈ ಚರ್ಚೆಗಳಿಗೆ ಇನ್ನೂ ಅಂತ್ಯ ಆಗಿಲ್ಲ ಅಂತ ತಿಳಿಸುವಂಥ ಒಂದೇ ವಿಷಯ ಇಟ್ಕೊಂಡು ಇಲ್ಲಿ ಬಂದ್ವೇ ಹೊರತು ಬೇರೆ ಏನೂ ಅಲ್ಲ. ನಾವೆಲ್ಲರೂ ಕೂಡ ಮೈಸೂರಿನವರಾಗಿದ್ಕೊಂಡು, Mysuru ಜಿಲ್ಲೆಯವರು, ಮಂಡ್ಯ ಜಿಲ್ಲೆ, ನಾವೆಲ್ಲರೂ ಕೂಡ ಋಣಿಯಾಗಿರುವಂಥದ್ದು Mysuru ಮಹಾರಾಜರು ನೂರಾರು ವರ್ಷಗಳ ಕಾಲದ ಹಿಂದೆ ಕೊಟ್ಟಿರುವಂತಹ ಒಂದು ದೊಡ್ಡ ಕೊಡುಗೆ. Mysuru ಮಹಾರಾಜರನ್ನ ನಾವು ಗೌರವಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಹಾಗಾಗಿ ಬೇರೆ ಸಣ್ಣ ವಿಚಾರಗಳನ್ನು ಯಾವುದನ್ನೂ ಕೂಡ ನಾವು ಮಾತನಾಡೋದು ನಮ್ಗೆ ಒಳ್ಳೇದಲ್ಲ ಅನ್ನೋದಷ್ಟೇ ಮಾತ್ರ ನನ್ನ ಭಾವನೆ. ಗೊತ್ತಿಲ್ಲ ಯಾರು ಚರ್ಚೆ ಮಾಡಿದಾರೋ ಯಾರು ಬಿಟ್ಟಿದಾರೋ, ಅವರೇ ನನ್ನನ್ನು ಹೊಗಳಿದ್ರು, ಅದನ್ನು ನಾನು ತುಂಬ ಇವತ್ತು ಗೌರವಿಸ್ಕೋತೇನೆ. ರಾಮದಾಸ್ ಪಕ್ಷಕ್ಕೋಸ್ಕರವಾಗಿ ಎಲ್ಲ ತ್ಯಾಗವನ್ನು ಮಾಡ್ಲಿಕ್ಕೆ ಸಿದ್ಧವಾಗಿದ್ದಾರೆ ಅಂತ ಹೇಳಿದ್ರು. ನಾನು ಬಿಟ್ಟ ಮೇಲೂ ಕೂಡ ಅದೇ ರೀತಿಯಾದಂಥ ಮಾಧ್ಯಮದ ಮುಂದೆ ನನ್ನನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ. Is an example ಅಂತ ಹೇಳಿದ್ದಾರೆ. ಈಗಲೂ ನಾನು ಎಕ್ಸಾಂಪಲ್. ನಾಳೆ ಬೆಳಗ್ಗೆ ಇವ್ರಿಗೆ ಟಿಕೆಟ್ ಕೊಟ್ಟರು ಕೂಡ ಕಳೆದ ಬಾರಿಗಿಂತನೂ ಹೆಚ್ಚಿನ ಮತದಲ್ಲಿ ಗೆಲ್ಲಿಸುವಂಥ ಕೆಲಸವನ್ನು ಮಾಡ್ತೇವೆ. 2014ಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ನಮ್ಮದೇ ಆದ ಪಾರ್ಟಿಗೋಸ್ಕರ ನಮ್ಮ ನಮ್ಮ ಖರ್ಚುಗಳನ್ನು ನಾವೆಲ್ಲರೂ ಹಾಕೊಂಡು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೇವೆ. ಹಾಗಂತ ಅವ್ರಿಗೆ ಅಂತಲ್ಲ, ಪಕ್ಷದ ವಿಚಾರ, ಅವರು ನಮ್ಮ ಪ್ರತಿನಿಧಿ, ಇವತ್ತು ನಮ್ಮೆಲ್ಲರಿಗೂ ಕೂಡ ಅವರು ಲೀಡರ್. ಹಾಗಾಗಿ ಲೀಡರ್ ಅಂತಲೇ ಗೌರವ ನಾವು ಕೊಡ್ತಾ ಇದ್ದೀವಿ. ಅದನ್ನು ಬಿಟ್ಟು ಬೇರೆ ಇನ್ಯಾವುದೂ ನಮ್ಮ ಮುಂದೆ ಇಲ್ಲ.
ಸರ್, ಈಗ ಮುಖ್ಯವಾಗಿ ಸರ್, ಈಗ ನೀವು ಕಳೆದ ಚುನಾವಣೆಯಲ್ಲಿ
ನಾನು ಸೋತೆ ಇಲ್ವಲ್ಲ, ಬಿಟ್ಕೊಟ್ಟಿದ್ದೀನಲ್ಲ, ನಾನು ಸೋತೆ ಇಲ್ಲ.
ಟಿಕೆಟ್ ಮಿಸ್ ಆಗಿದೆ, ನಿಮ್ಮ ನಾಯಕರುಗಳು.
ಅಲ್ಲಲ್ಲ, ಅದೆಲ್ಲ ಬೇರೆ, ಅದು ಹೇಳದ್ನಲ್ಲ, ಅದಕ್ಕೆ ಉತ್ತರನ ನಮ್ಮ ಅಧ್ಯಕ್ಷ ಆಗ್ಲೇ ಕೊಟ್ಟರು. ಇಲ್ಲಪ್ಪ, ನಾನು ಯಾರಿಗೂ ನನ್ನದನ್ನ ಬೇರೆಯವ್ರು ಯಾರಿಗೂ ಪಾಠ ಹೇಳುವಂಥ ವ್ಯಕ್ತಿ ಅಲ್ಲ. ನನ್ನ ಜೀವನದಲ್ಲಿ, ನಮ್ಮ ಪಕ್ಷದಲ್ಲೂ ಎಷ್ಟೋ ಜನಕ್ಕೆ ಆ ಥರದ ಉದಾಹರಣೆಗಳು ಬಂದಿದೆ. ನನ್ನ ಜೀವನದಲ್ಲಿ ಬಂದಂಥ ಪರೀಕ್ಷೆ ಕಾಲದಲ್ಲಿ ನಾನು ಯಶಸ್ವಿಯಾಗಿದ್ದೀನಿ ಅನ್ನುವಂಥ ತೃಪ್ತಿ ನನಗಿದೆ. ಹಾಗಾಗಿ ನನ್ನ ಜೀವನವನ್ನು ಇವತ್ತು ನೀವು ನೋಡಿದ್ರಿ, ಬಿಟ್ಟುಕೊಟ್ಟ ನಂತರದಲ್ಲೂ ಇವತ್ತು ರಾಜ್ಯಾದ್ಯಂತ ಸ್ವನಿಧಿ ಯೋಜನೆ, ವಿಶ್ವಕರ್ಮ ಯೋಜನೆ ಇವೆಲ್ಲದರ ಜೊತೆಗೆ ಕ್ಲಸ್ಟರ್ ಜವಾಬ್ದಾರಿ ಕೂಡ ತಗೊಂಡಿದ್ದೀನಿ. ಹಾಗಾಗಿ ನನ್ನ ತಾಯಿ ಸ್ಥಾನ ನಾನಿದ್ದೀನಿ, ಬೇರೆಯವ್ರ ಬಗ್ಗೆ ನಾನು ಹೇಳಲ್ಲ. ನಾನು 20 ವರ್ಷಗಳ ಕಾಲ ಶಾಸಕನಾದಾಗ ನಾನು ಯಾವಾಗ ಯಾವಾಗ ಶನಿವಾರದ ದಿವಸ ಮೈಸೂರಿನಲ್ಲಿದ್ದೆ, ಆಗ ಸರ್ಕಾರಿ ಶಾಲೆಗಳು ಮತ್ತು ಪ್ರೈವೇಟ್ ಶಾಲೆಗಳಿಗೆ ಹೋಗ್ತಾ ಇದ್ದೆ. ಹೋದಾಗ Mysuru ಮಹಾರಾಜರ ಕೊಡುಗೆಗಳು ಏನು ಅಂತ ಮಕ್ಕಳಿಂದ ಕೇಳ್ತಾ ಇದ್ದೆ. ಬಹುತೇಕ 2-3 ಜನ ಮಕ್ಕಳುಗಳಿಗೆ ಬಹುಮಾನವನ್ನು ಕೂಡ ಕೊಟ್ಟು ಬರ್ತಾ ಇದ್ದೆ. ಹಾಗಾಗಿ ನನ್ನ ಹೃದಯದಲ್ಲಿ ಅವರಿಗೆ ಆ ಸ್ಥಾನ ಇದೆ. ಇಲ್ಲಿವರೆಗೆ ನಮ್ಮ ಪಕ್ಷ ನಡ್ಕೊಂಬಂದಿರುವಂತಹ ರೀತಿ ಏನಿದೆ ಅಂತ ಎಲ್ಲರಿಗೂ ಕೂಡ ಗೊತ್ತು. ಕಳೆದ ವರ್ಷ 4 ಬಾರಿ ಶಾಸಕನಾಗಿ ಕೆಲಸ ಮಾಡಿದರೂ ಕೂಡ ನನ್ನ ಪಕ್ಷ ಈ ಬಾರಿ ನಿಮಗೆ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದು ಬೇಡ, ನಮ್ಮ ಪಕ್ಷದಲ್ಲಿ ಹಗಲು ರಾತ್ರಿ ದುಡಿದಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತರಲ್ಲಿ ಸಾಮಾನ್ಯ ಕಾರ್ಯಕರ್ತರಾಗಿ ದುಡಿದಂಥ ಶ್ರೀವತ್ಸ ಅವ್ರನ್ನ ನಾವು ಟಿಕೆಟ್ ಕೊಟ್ಟು ಗೆಲ್ಲಿಸ್ಬೇಕು ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿದಾಗ ಸಹಜ ಅವರೇ ಎಷ್ಟೋ ಸಲ ಹೇಳಿದ್ದಾರೆ, ನಿಮಗೆ ಟಿಕೆಟ್ ಕೊಡಲ್ಲ ರೀ, ಯಾರು ಕೊಡ್ಬೇಕ್ರಿ ಅನ್ನುವಂಥ ಪ್ರಶ್ನೆ ಕೇಳಿದಾಗ ಇಷ್ಟೇ ಹೇಳಿದ್ದು, ನಮ್ಮ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತ ರೀತಿಯಲ್ಲಿ ದುಡಿದಿರುವಂಥ ನಮ್ಮ ಪಕ್ಷದ ಅಧ್ಯಕ್ಷರಾಗಿ ನಿರಂತರವಾಗಿ ಕೆಲಸ ಮಾಡಿದ್ದಾರೆ, ಕೊಡಿ ನಾವು ಗೆಲ್ಲಿಸ್ಕೊಂಡ್ಬರ್ತೀವಿ ಅನ್ನುವಂಥ ವಿಚಾರವನ್ನು ಅವತ್ತು ನಾನು ಹೇಳಿದೆ. ಅದರ ಪ್ರಕಾರದಲ್ಲೇ ನಮ್ಮ ಮನೆಗೆ ಸ್ವತಃ ಸಂಸದರು ಸೇರಿ ಎಲ್ಲರೂ ಕೂಡ ಬಂದಿದ್ರು, ರಾಷ್ಟ್ರೀಯ ನಾಯಕರುಗಳು ಕೂಡ ಬಂದಿದ್ರು. ಆಗ ನಾನು ಅವ್ರಿಗೊಂದು ಮಾತು ಹೇಳಿದೆ, ನನ್ನ ಕಾರ್ಯಕರ್ತರುಗಳಲ್ಲಿ ಒಂದ್ಸಲ ಕನ್ವಿನ್ಸ್ ಮಾಡಲಿಕ್ಕೆ ನನಗೆ ಟೈಮ್ ಕೊಡಿ ಅಂಥೇಳಿ 12 ಗಂಟೆಗಳ ಕಾಲ ಟೈಮ್ ತಗೊಂಡು ನಾನು ಎಲ್ಲ ಕಾರ್ಯಕರ್ತರನ್ನು ಕೂಡ ಕರೆದು ಮಾತನಾಡಿ ನಮ್ಮ ಮನೆಯಲ್ಲೇ ಪತ್ರಿಕಾಗೋಷ್ಠಿ ಮಾಡಿ ಅಲ್ಲೇ ನಾವು ಅನೌನ್ಸ್ ಮಾಡಿದ್ವಿ. ಸ್ವತಃ Pratap Simha ಅವರು ಕೂಡ ಅಲ್ಲಿಗೆ ಬಂದಿದ್ರು. ಅವ್ರು ಹೇಳಿದಂಥ ಮಾತು, ಒಬ್ಬ ನಿಷ್ಠಾವಂತ ಮಾಧ್ಯಮದವರು ತಾವೇ ಕೇಳಿದ್ರಿ, ನಾನು ಇನ್ನೂ ಭೇಟಿಯಾಗಿರಲಿಲ್ಲ. ಆಗ ಒಂದು ಮಾತು ಹೇಳಿದ್ರು, ಭಾರತೀಯ ಜನತಾ ಪಕ್ಷ ಇರುವುದೇ ನಿಷ್ಠಾವಂತ ಕಾರ್ಯಕರ್ತರ ಮೂಲಕವಾಗಿ. ಒಬ್ಬ ನಿಜವಾದಂಥ ಕಾರ್ಯಕರ್ತಂಗೆ ಯಾವಾಗ ವಿಷಯ ಗೊತ್ತಾಗುತ್ತೆ ಅಂತಂದ್ರೆ ಇಂಥ ಸಂದರ್ಭಗಳು ಬಂದಾಗ ಅವರು ಆಗಲೇ ಹೇಳಿದಾಗೆ ಪಕ್ಷ ತಾಯಿಯ ಸ್ಥಾನ, ಹಾಗಾಗಿ ಅವರು ಒಪ್ಕೊಂಡು ಪಕ್ಷದಲ್ಲೇ ಉಳ್ಕೊಂಡು ಪಕ್ಷದ ಸೂಚನೆಯನ್ನ ಪಾಲಿಸುವಂಥದ್ದು ಮಾಡ್ತಾರೆ ರಾಮದಾಸ್ ಅನ್ನುವಂಥ ವಿಶ್ವಾಸ ಇದೆ ಅಂತ ಅವತ್ತು ಹೇಳಿದ್ರು. ಇವತ್ತೂ ಕೂಡ ನಮಗೂ ಕೂಡ ಎಲ್ಲರಿಗೂ ಇದೆ, ಕೇಂದ್ರದಲ್ಲಿ ಇನ್ನೂ ಯಾರು ಏನು ಅಂತ ನಿರ್ಣಯ ಮಾಡಿಲ್ಲ, ಪಾರ್ಲಿಮೆಂಟರಿ ಬೋರ್ಡ್ ಇನ್ನೂ ಮೀಟಿಂಗ್ ಆಗಿಲ್ಲ, ಪ್ರಾಸೆಸ್ಸಲ್ಲಿ ಇದೆ. ಈ ಸಂದರ್ಭದಲ್ಲಿ ಅನವಶ್ಯಕವಾದಂಥ ಚರ್ಚೆಗಳು ಬಂದಿದೆಯಲ್ಲ, ಅದಕ್ಕೋಸ್ಕರವಾಗಿ ನಾವೆಲ್ಲ ಪಕ್ಷದ ಪರವಾಗಿದ್ದೇವೆ ಮತ್ತು ಈ ಚರ್ಚೆಗಳಿಗೆ ಇನ್ನೂ ಅಂತ್ಯ ಆಗಿಲ್ಲ ಅಂತ ತಿಳಿಸುವಂಥ ಒಂದೇ ವಿಷಯ ಇಟ್ಕೊಂಡು ಇಲ್ಲಿ ಬಂದ್ವೇ ಹೊರತು ಬೇರೆ ಏನೂ ಅಲ್ಲ. ಎರಡನೇದು, ಪ್ರಶ್ನೆಗಳನ್ನು ಕೇಳಿದ್ರಿ, ಯಾರೇ ಆಗಿರಲಿ Mysuru ಮಹಾರಾಜರ ಕೊಡುಗೆಯನ್ನ ನೆಚ್ಚಿನ ಪ್ರಧಾನಮಂತ್ರಿಗಳು ಇಲ್ಲಿ ಬಂದಾಗ ಯಾವ ರೀತಿಯಲ್ಲಿ ಇಡೀ ದೇಶಕ್ಕೆ ಮಾದರಿ ಅನ್ನುವಂಥ ವಿಚಾರವನ್ನು ಹೇಳಿದ್ರು. ಬಸವಣ್ಣನವರು ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಒಂದು ಮಾದರಿ ಅನ್ನುವಂಥದ್ದನ್ನ ವಿಶ್ಲೇಷಣೆ ಮಾಡಿ ಹೇಳಿದ್ರು. ಅದರ ಜೊತೆಗೆ ನಾವೆಲ್ಲರೂ ಕೂಡ ಮೈಸೂರಿನವರಾಗಿದ್ದುಕೊಂಡು, Mysuru ಜಿಲ್ಲೆಯವರು, ಮಂಡ್ಯ ಜಿಲ್ಲೆ, ನಾವೆಲ್ಲರೂ ಕೂಡ ಋಣಿಯಾಗಿರುವಂಥದ್ದು Mysuru ಮಹಾರಾಜರು ನೂರಾರು ವರ್ಷಗಳ ಕಾಲದ ಹಿಂದೆ ಕೊಟ್ಟಿರುವಂತಹ ಒಂದು ದೊಡ್ಡ ಕೊಡುಗೆ ಒಂದು ಭಾಗ. ಅವರನ್ನು ನಾವು ಮ್ಯಾನ್ ಆಫ್ ವಿಷನರಿ ಅಂತ ಕರಿತೇವೆ.
ದೂರದೃಷ್ಟಿಯನ್ನು ಇಟ್ಕೊಂಡು ಮಾಡಿರುವಂಥ ಕೆಲಸಗಳು ಒಂದ ಹೇಳ್ತಾ ಹೋದ್ರೆ ಅಷ್ಟಿಷ್ಟಲ್ಲ. Mysuru CFTRI DFRL ಇಂದ ಹಿಡಿದು ನಮ್ಮ ಶ್ರವಣ ಸಂಸ್ಥೆ ಯಾವುದಿದೆ, ಕಿವಿ ಕಣ್ಣು ಕಾಣದೇ ಇದ್ದಂಥವ್ರಿಗೆ ಮಾಡುವಂಥ ಒಂದು ಶಾಲೆ ಇರ್ಬೋದು, ಅಲ್ಲಿಂದ ಪ್ರಾರಂಭ ಮಾಡಿ ರಿಸರ್ವೇಷನನ್ನು, ಅಂದರೆ ಯಾರು ಹಿಂದುಳಿದ ವರ್ಗಗಳು ಮತ್ತು ಪರಿಶಿಷ್ಟ ಜಾತಿಗೆ ರಿಸರ್ವೇಷನ್ ಕೊಡಬೇಕನ್ನುವಂಥ ಮೊದಲನೆಯ ಕೂಗನ್ನು ದೇಶದಲ್ಲಿ ಕೊಟ್ಟಂಥ ಒಬ್ಬ ಮಹಾರಾಜರು Mysuru ಮಹಾರಾಜರು. ಸಾಮಾಜಿಕ ಭದ್ರತೆಯ ಚಿಂತನೆಯನ್ನು ಮಾಡಿದಂಥವ್ರು Mysuru ಮಹಾರಾಜರು. ಇವತ್ತು ನಾವೆಲ್ಲರೂ ಕೂಡ ಬೆಂಗಳೂರಿನಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬಗ್ಗೆ ಮಾತಾಡ್ತೀವಿ, ದೊಡ್ಡ ದೊಡ್ಡ HAL ಬಗ್ಗೆ ಮಾತಾಡ್ತೀವಿ, HMT ಬಗ್ಗೆ ಮಾತಾಡ್ತೀವಿ. ಯಾವುದೇ ವಿಚಾರದಲ್ಲಿ ಮಾತಾಡಿದ್ರು ಕೂಡ ಇವತ್ತು ಒಡೆಯರವರ ಆ ಕುಟುಂಬದ ಒಂದು ದೊಡ್ಡ ಆಶೀರ್ವಾದ ಮತ್ತು ಸಮಾಜಕ್ಕೆ ಮಾಡಿದಂಥ ಕೊಡುಗೆಗಳಿದೆ. Mysuru ಇನ ಏರ್ಪೋರ್ಟಿಂದ ಪ್ರಾರಂಭ ಮಾಡಿ Mysuru ಇನ ರೈಲ್ವೆ ಸ್ಟೇಷನಿಂದ ಹಿಡಿದು ಇಡೀ ದೇಶದಲ್ಲಿ ಮೊದಲನೆಯ ಬಾರಿಗೆ ಎಲೆಕ್ಟ್ರಿಸಿಟಿಯನ್ನು 1903ರಲ್ಲಿ ತರುವ ಮುಖಾಂತರದಲ್ಲಿ ಇಡೀ ಪ್ರಪಂಚದ ಲಾಂಗೆಸ್ಟ್ ಟ್ರಾನ್ಸ್ಮಿಷನ್ ಲೈನ್ ಕೊಟ್ಟಂತಹ ಕೀರ್ತಿ Mysuru ಮಹಾರಾಜರಿಗಿದೆ. ಹಾಗಾಗಿ ಒಂದು ನಿಮಿಷ ಹೇಳ್ಬಿಡ್ತೀನಿ. ಆ ದೃಷ್ಟಿಯಿಂದ Mysuru ಮಹಾರಾಜರನ್ನ ನಾವು ಗೌರವಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಹಾಗಾಗಿ ಬೇರೆ ಸಣ್ಣ ವಿಚಾರಗಳನ್ನು ಯಾವುದನ್ನು ಕೂಡ ನಾವು ಮಾತನಾಡೋದು ನಮ್ಗೆ ಒಳ್ಳೇದಲ್ಲ ಅನ್ನೋದಷ್ಟೇ ಮಾತ್ರ ನನ್ನ ಭಾವನೆ.
ಸರ್, ಪ್ರಶ್ನೆ ಏನು ಅಂದ್ರೆ, ಅವರು ಸಾರ್ವಜನಿಕರ ಜೊತೆ.